ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಭೀಮಾತೀರದ ನಟೋರಿಯಸ್ ಹಂತಕ ಚಡಚಣ ಸಹೋದರರ ಹತ್ಯೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾದ ಮಹಾದೇವ ಬೈರಗೊಂಡಗೆ ಜಾಮೀನು ಮಂಜೂರು. ವಿಜಯಪುರ ಜಿಲ್ಲೆಯಲ್ಲಿ ಯಶೋಧರ ಆಸ್ಪತ್ರೆ ಉತ್ತರ ಕರ್ನಾಟಕದ ಎರಡನೇ ಮೂತ್ರಪಿಂಡ ಕಸಿ ಮಾಡುವ ಆಸ್ಪತ್ರೆ. ಯಶೋಧರ ಆಸ್ಪತ್ರೆ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಯಶಸ್ವಿ. ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಗುರುಶಂಕರಲಿಂಗೇಶ್ವರ ಜಾತ್ರೋತ್ಸವ ಅಂಗವಾಗಿ 31 ಸರಳ ಸಾಮೂಹಿಕ ವಿವಾಹ. News in details. ಭೀಮಾತೀರದ ನಟೋರಿಯಸ್ ಹಂತಕ ಚಡಚಣ ಸಹೋದರರ ಹತ್ಯೆ ಪ್ರಕರಣದಲ್ಲಿ ಪ್ರಕರಣದ ಪ್ರಮುಖ ಆರೋಪಿ ಮಹಾದೇವ್ ಬೈರಗೊಂಡಗೆ ಕಲಬುರಗಿ ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿದೆ. ಭೀಮಾತೀರದ ನಟೋರಿಯಸ್ ಹಂತಕ ಚಡಚಣ ಸಹೋದರರ ಹತ್ಯೆ ಪ್ರಕರಣದಲ್ಲಿ ಪ್ರಕರಣದ ಪ್ರಮುಖ ಆರೋಪಿ ಮಹಾದೇವ್ ಬೈರಗೊಂಡಗೆ ಕಲಬುರಗಿ ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿದೆ. ನ್ಯಾಯಾಧೀಶ ಕೆ ಸೋಮಶೇಖರ್ ಜಾಮೀನು ಆದೇಶ ನೀಡಿದ್ದು, ಆರೋಪಿ ಮಹಾದೇವ್ ಸಾವ್ಕಾರ್ ಬೈರಗೊಂಡ್ ಪರ ಸಿವಿ ನಾಗೇಶ್ ವಕಾಲತ್ತು ವಹಿಸಿದ್ದರು. ಕಳೆದ 2017ರ ಅಕ್ಟೋಬರ್ 30 ಭೀಮಾತೀರದ ಹಂತಕ ಧರ್ಮರಾಜ್ ಚಡಚಣ ನಕಲಿ ಎನ್ಕೌಂಟರ್ ನಡೆದಿತ್ತು. ಅದೇ ದಿನ ಧರ್ಮನ ಸಹೋದರ ಗಂಗಾಧರನನ್ನ ಪೊಲೀಸರ ಮಹಾದೇವ್ ಬೈರಗೊಂಡ್ ಗ್ಯಾಂಗಿಗೆ ನೀಡಿದ್ದ ಆರೋಪವಿತ್ತು. ಈ ಹಿನ್ನೆಲೆ ಧರ್ಮನ ತಾಯಿ ಗಂಗಾಧರನ ಹುಡುಕಿಕೊಡುವಂತೆ ಹೈಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ಹಾಕಿದಳು. ನಂತರ ಚಡಚಣ ಸಹೋದರರ ಹತ್ಯಾಕಾಂಡ ಬಯಲಿಗೆ ಬಂದಿತು. ಇತ್ತೀಚೆಗಷ್ಟೇ ಈ ಪ್ರಕರಣದಲ್ಲಿ ಪಿಎಸ್ಐ ಗೋಪಾಲ್ ಹಳ್ಳೂರ್ ಹಾಗೂ 3 ಜನ ಪೊಲೀಸ್ ಪೇದೆಗಳಿಗೆ ಒಂದು ಪ್ರಕರಣದಲ್ಲಿ ಜಾಮೀನು ಮಂಜೂರಾಗಿತ್ತು. ವಿಜಯಪುರ ಜಿಲ್ಲೆಯಲ್ಲಿ ಮೂತ್ರಪಿಂಡ ಕಸಿಗಾಗಿ ವೈದ್ಯಕೀಯ ಕೇಂದ್ರವನ್ನಾಗಿ ಮಾಡುವ ಗುರಿಯೊಂದಿಗೆ ವಿಜಯಪುರ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಯಶಸ್ವಿಯಾಗಿ ಮೂತ್ರಪಿಂಡ ಕಸಿಯನ್ನು ಯಶೋಧರ ಆಸ್ಪತ್ರೆಯಲ್ಲಿ ಮಾಡಲಾಗಿದೆ ಎಂದು ಆಸ್ಪತ್ರೆಯ ಡಾಕ್ಟರ್ ಬಸವರಾಜ್ ಕೆಳ್ಳೂರ್ ಹೇಳಿದರು. ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಯಶೋಧರ ಆಸ್ಪತ್ರೆ ಉತ್ತರ ಕರ್ನಾಟಕದ ಎರಡನೇ ಮೂತ್ರಪಿಂಡ ಕಸಿ ಮಾಡುವ ಆಸ್ಪತ್ರೆಯಾಗಿದೆ. ಒಂದು ವಾರದಲ್ಲಿ 2 ಮೂತ್ರಪಿಂಡ ಕಸಿ ಮಾಡಲಾಗಿದೆ. ಅದಲ್ಲದೆ ಮೆದುಳು ನಿಷ್ಕ್ರಿಯಗೊಂಡ ರೋಗಿಗಳ ಅವಯವಗಳನ್ನು ಕಸಿ ಮಾಡುವ ರೂಪುರೇಷೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದ್ದು, ಉತ್ತರ ಕರ್ನಾಟಕ ಜನತೆಗೆ ಯೋಗ್ಯ ದರದಲ್ಲಿ ಕೈಗೆಟುಕುವ ದರದಲ್ಲಿ ಮಾಡುವ ಯೋಜನೆಯನ್ನು ಹೊಂದಿದೆ ಎಂದರು.
ಭಾಳಷ್ಟು ಹೆಚ್ಚಿಗೆ ಆಗ್ತಾ ಹೋಗ್ತಾ ಇದೆ. ಕಿಡ್ನಿ ಟರ್ಮಿನಲ್ ಸ್ಟೇಜ್ ಫೇಲಿಯರ್ನಲ್ಲಿ ಟ್ರೀಟ್ಮೆಂಟ್ ಆಪ್ಷನ್ಸ್ ಕೇವಲ ಎರಡು, ಒಂದು ಡಯಾಲಿಸಿಸು, ಇನ್ನೊಂದು ಟ್ರಾನ್ಸ್ಪ್ಲಾಂಟೇಷನ್. ಭಾಳಷ್ಟು 95% ಪೇಷಂಟ್ಸು ಕೇವಲ ಡಯಾಲಿಸಿಸ್ ಮೇಲೆ ಇರುತ್ತೆ. ಟ್ರಾನ್ಸ್ಪ್ಲಾಂಟೇಷನ್ 5% ಕೂಡ ಆಗ್ತಾ ಇಲ್ಲ. ಕಾರಣಗಳು ಅನೇಕಗಳು ಇದೆ. ಒಂದು ಎಲಿಜಿಬಲ್ ಡೋನರ್, ಕಿಡ್ನಿ ಕೊಡುವಂಥವ್ರು ಸಿಗ್ಲಾಕಿಲ್ಲ, ಅಥವಾ ಸಮ್ ಆರ್ಥಿಕ ಪರಿಸ್ಥಿತಿ ತೊಂದರೆ ಇರ್ಬೋದು. ಮೂರನೇದು facilities, infrastructure and expert team of the doctors, ಇದರ ಸೌಲಭ್ಯ ಬಹಳ ಕಡಿಮೆ ಇದೆ. ಇಲ್ಲಿವರೆಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ಸ್ ಪೇಷಂಟ್ಸು ಬಹಳ ದೊಡ್ಡ ದೊಡ್ಡ ಸಿಟಿ, ಬೆಂಗಳೂರಂಥ ಸಿಟಿಯಲ್ಲೇ ಹೋಗ್ಬೇಕಾಗ್ತಿತ್ತು. ನಾ ಸೊಲಾಪುರದಲ್ಲೇ ಕಳೆದ 20 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಭಾಳ ಜನಲ್ಲಿ ಆಗುತ್ತೆ ಅಂತಂದ್ರೆ ನಾ ಆಲ್ರೆಡಿ ರೆಸ್ಪಾನ್ಸ್ ನಾವು ಕಂಡ ಈಗ ನೋಡ್ತಾ ಇದ್ದೀವಿ. ನಾವೇನಾರ ಡಿಕ್ಲೇರು ಮಾಡಿಲ್ಲ, ಆಲ್ರೆಡಿ ನಮ್ಮ ಪೇಷಂಟ್ಸ್ ಹತ್ರ ಬಂದ ಕೇಸ್ನಾಗೆ ನಮ್ಮ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೊಳ್ಳೋ ಇಚ್ಛೆ ಇದೆ, ನಮ್ಗೆ ಯಾವ ಡೇಟ್ ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ನನಗನ್ಸುತ್ತೆ ಈಗ ರೆಸ್ಪಾನ್ಸ್ ಒಳ್ಳೇದು ಸಿಗ್ಬೋದು. ನಿಮ್ಮ ಎಲ್ಲರದು ಸಹಕಾರ ಇದ್ದರೆ, ನಿಮ್ಮೆಲ್ಲರಿಂದ ತಿಳುವಳಿಕೆ ಎಲ್ಲ ಸುತ್ತಮುತ್ತ ಪ್ರದೇಶದಲ್ಲಿ ಇದು ಹತ್ತಿ ಅಂತಂದ್ರೆ ನನಗನ್ಸುತ್ತೆ ಇದು ಟ್ರಾನ್ಸ್ಪ್ಲಾಂಟೇಷನ್ ಆಕ್ಟಿವಿಟಿ ಏನದಲ್ಲ ಭಾಳ ಸಕ್ಸಸ್ಫುಲಿ ಇಲ್ಲಿ ನಡಿಬೋದು. ನಮ್ಮ ಪೇಷಂಟ್ನೂ ಇದ್ದಾನೆ, ನಿಮ್ಗೆ ಏನಾದರೂ ಪ್ರಶ್ನೆ ಕೇಳಬೇಕಾಗಿತ್ತು ಅಂತಂದ್ರೆ ಫಸ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೆ ನಮ್ಮ ಪೇಷಂಟ್ನೂ ಇದ್ದಾನೆ, ನಾವು ಕಳಿಸ್ತೀವಿ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಗುರು ಶಂಕರಲಿಂಗೇಶ್ವರ ಜಾತ್ರೋತ್ಸವ ಅಂಗವಾಗಿ ಗುರುವಾರದಂದು ನಡೆದ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ 31 ಜೋಡಿ ವಧುವರ ದಾಂಪತ್ಯ ಜೀವನಕ್ಕೆ ಹೆಜ್ಜೆ ಹಾಕಿದರು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಗುರು ಶಂಕರಲಿಂಗೇಶ್ವರ ಜಾತ್ರೋತ್ಸವ ಅಂಗವಾಗಿ ಗುರುವಾರದಂದು ನಡೆದ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ 31 ಜೋಡಿ ವಧುವರ ದಾಂಪತ್ಯ ಜೀವನಕ್ಕೆ ಹೆಜ್ಜೆ ಹಾಕಿದರು. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಂತನಾಳದ ಪೂಜ್ಯ ಶ್ರೀ ವೃಷಭಲಿಂಗೇಶ್ವರ ಮಹಾಶಿವಯೋಗಿಗಳು ಮಾತನಾಡಿ, ಬರದ ಬವಣೆಯಿಂದ ಬಸವಳಿದ ಕುಟುಂಬಗಳ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲು ಕಳೆದ 2005ರಿಂದ ಮಠದಲ್ಲಿ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಸಂಘಟಿಸಲಾಗಿದೆ. ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ಈ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಈ ಮೂಲಕ ಬಡವರ ಸಂಕಷ್ಟಗಳನ್ನು ದೂರ ಮಾಡಲು ಮಠದ ವತಿಯಿಂದ ಶ್ರಮಿಸಲಾಗುತ್ತಿದೆ ಎಂದರು. ಬಂತನಾಳದ ಪೂಜ್ಯ ಶ್ರೀ ಸಂಗನಬಸವ ಮಹಾಶಿವಯೋಗಿಗಳು ಹಾಕಿಕೊಟ್ಟ ಮಾರ್ಗದಲ್ಲೇ ಮಠವನ್ನು ಮುನ್ನಡೆಸಲಾಗುತ್ತಿದೆ. ಇಂಥ ಕ್ಷೇತ್ರದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಸರ್ವಧರ್ಮದ 31 ನವ ಜೋಡಿಯ ಗೃಹಸ್ಥಾಶ್ರಮದ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿ ಎಂದು ಆಶೀರ್ವದಿಸಿದರು.
ಕರ್ನಾಟಕದಲ್ಲಿನೇ ಬಂತನಾಳ ಪೀಠ ಏನಿದೆ, ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಪೀಠ ಉತ್ತರ ಕರ್ನಾಟಕದೊಳಗೆ ಯಾವುದಾದ್ರೂ ಇದ್ರೆ ಅದು ಬಂತನಾಳದ ಪೀಠ ಅನ್ನುವಂತಹ ಮಾತನ್ನ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳಬೇಕು. ಇವತ್ತು ನೀವೇನಾದ್ರೂ ಈ ಸಮಾಜದೊಳಗೆ ನಿಮ್ಮ ಬದುಕನ್ನ ಬದುಕ್ತಾ ಇದ್ರೆ, ನಾಲ್ಕು ಅಕ್ಷರವನ್ನ ಕಲಿತುಕೊಂಡಿದ್ರೆ, ನೀವು ಏನಾದ್ರೂ ಬುದ್ಧಿವಂತರಾಗಿದ್ರೆ, ವಿಚಾರವಂತರಾಗಿದ್ರೆ, ಜ್ಞಾನವಂತರಾಗಿದ್ದರೆ, ಅದಕ್ಕೆ ಎಲ್ಲದಕ್ಕೂ ಕೂಡ ಕಾರಣ ಯಾವುದು ಅಂತ ಕೇಳಿದ್ರೆ ಬಂತನಾಳದ ಲಿಂಗೈಕ್ಯ ಪೂಜ್ಯ ಸಂಗನಬಸವ ಮಹಾಸ್ವಾಮಿಗಳು.
ಅವರು ಹಾಕಿಕೊಂಡಿರ್ತಕ್ಕಂತಹ ಮಾರ್ಗ ಏನಿದೆ ಅದು ಬಹಳಷ್ಟು ಇವತ್ತು ಸಮಾಜಮುಖಿಯಾಗಿರ್ತಕ್ಕಂಥ, ಸಮಾಜವನ್ನ ಧರ್ಮದತ್ತ ಕೊಂಡೊಯ್ಯುವಂತಹ ಮಾರ್ಗ. ಒಂದ್ ಕಡೆ ಹೇಳ್ತಾರೆ, ಆನೆ ಹೋಗಿರ್ತಕ್ಕಂತಹ ದಾರಿಯಲ್ಲಿ ಆಡು ಸುಲಭವಾಗಿ ಹೋಗ್ಬೋದಂತ. ಹಾಗೆ ಬಂಥನಾಳದ ಶಿವಯೋಗಿಗಳು ಹಾಕಿಕೊಂಡಿರ್ತಕ್ಕಂತಹ ಮಾರ್ಗ ವಿಶಾಲವಾಗಿರುವಂತಹ ಮಾರ್ಗ. ಆ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಮುನ್ನಡ್ಕೊಂಡು ಹೋದ್ವಿ ಅಂತಂದ್ರೆ ನಾವು ಜೀವನದೊಳಗೆ ಸುಖವನ್ನ, ಶಾಂತಿಯನ್ನ, ಸಮಾಧಾನವನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಇದೆ.
ಹಳ್ಳಿಂಗಳಿಯ ಶಿವಶರಣೆ ದ್ರಾಕ್ಷಾಯಣಿ ದೇವಿ ಅವರು ವಚನ ಪಠಣ ಮಾಡಿ ಅಕ್ಷತೆಯ ಕಾರ್ಯ ನೆರವೇರಿಸಿದರು. ಹಳ್ಳಿಂಗಳಿಯ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮೀಜಿ, ಜಕನೂರಿನ ಸಿದ್ದಲಿಂಗ ದೇವರು, ಹಿಪ್ಪರ್ಗಿಯ ಸಿದ್ದಾರೂಢ ಶರಣರು, ಹನುಮಂತ ಮಹಾರಾಜರು, ಪುಂಡಲಿಂಗ ಮಹಾರಾಜರು, ಶರಣಬಸವ ದೇವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದರು. ಧನರಾಜ್ ಮುಚ್ಕೊಂಡ್ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮದ ಅಂಗವಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ, ಆರೋಗ್ಯ ಇಲಾಖೆ ಹಾಗೂ ಕಮರಿಮಠದ ಸೇವಾ ಸಮಿತಿಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಲಾಗಿತ್ತು. ಉತ್ಸವದಲ್ಲಿ ಪಾಲ್ಗೊಂಡ ಭಕ್ತರಿಗೆ ಇಲ್ಲಿನ ನಿರಂತರ ಅನ್ನದಾಸೋಹ ಕೇಂದ್ರದಲ್ಲಿ ಹುಗ್ಗಿ, ಸಜ್ಜಕ, ರೊಟ್ಟಿ, ಅನ್ನ, ಸಾಂಬಾರ್, ತಂಪಾದ ಮಜ್ಜಿಗೆ ವಿತರಿಸಲಾಯಿತು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಭೀಮಾತೀರದ ನಟೋರಿಯಸ್ ಹಂತಕ ಚರ್ಚನ್ ಸಹೋದರರ ಹತ್ಯೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾದ ಮಹಾದೇವ ಬೈರಗೊಂಡಗೆ ಜಾಮೀನು ಮಂಜೂರು. ವಿಜಯಪುರ ಜಿಲ್ಲೆಯಲ್ಲಿ ಯಶೋಧರ ಆಸ್ಪತ್ರೆ ಉತ್ತರ ಕರ್ನಾಟಕದ ಎರಡನೇ ಮೂತ್ರಪಿಂಡ ಕಸಿ ಮಾಡುವ ಆಸ್ಪತ್ರೆ. ಯಶೋಧರ ಆಸ್ಪತ್ರೆ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಯಶಸ್ವಿ. ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಗುರುಶಂಕರಲಿಂಗೇಶ್ವರ ಜಾತ್ರೋತ್ಸವ ಅಂಗವಾಗಿ 31 ಸರಳ ಸಾಮೂಹಿಕ ವಿವಾಹ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ, ನಿರಂತರ.